ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ಅವರು ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಕೊಡಗು ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ನಗರದ ಜನರಲ್ ಕೆಎಸ್ ತಿಮ್ಮಯ್ಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿತು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮತ್ತು ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ ಅವರ ನೇತೃತ್ವದಲ್ಲಿ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಸೇರಿದ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಸಚಿವ ಶಿವರಾಜ ತಂಗಡಗಿ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮಹೇಶ್ ತಿಮ್ಮಯ್ಯ ಮಾತನಾಡಿ, ವಿಶ್ವಮಟ್ಟದಲ್ಲಿ ಗೌರವಕ್ಕೆ ಪಾತ್ರವಾಗಿರುವ ನರೇಂದ್ರ ಮೋದಿ ಅವರ ಬಗ್ಗೆ ರಾಜ್ಯದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖಾ ಸಚಿವ ಶಿವರಾಜ ತಂಗಡಗಿಯವರು ಮೋದಿ ಎಂದು ಹೇಳುವರ ಕಪಾಳಕ್ಕೆ ಹೊಡೆಯಿರಿ ಎನ್ನುವ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದಾರೆ. ಇದನ್ನು ಪಕ್ಷ ತೀವ್ರವಾಗಿ ಖಂಡಿಸುವುದಾಗಿ ಹೇಳಿದರು. ಈ ರಾಷ್ಟ್ರದ ಹೆಮ್ಮೆಯ ಪ್ರಧಾನಿ ಮೋದಿ ಅವರ ಪರವಾಗಿ ಘೋಷಣೆಗಳನ್ನು ಮೊಳಗಿಸಿರುವ ನಮ್ಮ ಕಪಾಳಕ್ಕೆ ತಾಕತ್ತಿದ್ರೆ ಹೊಡೆಯಿರಿ, ಅದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡುವುದಾಗಿ ತಿಳಿಸಿದರು. ಇದೇ ರೀತಿ ಮೋದಿ ವಿರುದ್ಧ ನಾಲಿಗೆಯನ್ನು ಹರಿಬಿಟ್ಟಲ್ಲಿ ರಾಜ್ಯಾದ್ಯಂತ ಶಿವರಾಜ ತಂಗಡಗಿ ಅವರು ಹೋದ ಕಡೆಯಲ್ಲೆಲ್ಲ ಬಿಜೆಪಿ ಯುವ ಮೋರ್ಚಾದಿಂದ ಘೇರಾವ್ ಹಾಕಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಯುವ ಮೋರ್ಚಾ ಕರ್ನಾಟಕ ಇದರ ವತಿಯಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಶಿವರಾಜ್ ತಂಗಡಗಿ ಅವರ ಹೇಳಿಕೆಯನ್ನು ಖಂಡಿಸಿ ಯುವ ಮೋರ್ಚಾದ ವತಿಯಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಶಿವರಾಜ್ ತಂಗಡಗಿಯವರು ಏನು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ನಮ್ಮ ದೇಶದ ಅತ್ಯುನ್ನತ ಸ್ಥಾನವಾದಂಥ ಪ್ರಧಾನಿ ಹುದ್ದೆಯಲ್ಲಿ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಯವರನ್ನು ಮೋದಿ ಮೋದಿಯನ್ನು ಕೂಗುವಂಥ ಯುವಕರಿಗೆ ಕೆಪಾಲಿಗೆ ಹೊಡೆಯಿರಿ ಅಂತೇಳಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಅಂತ ಹೇಳಲಿಕ್ಕೆ ನಾಲಾಯಕರು. ಕನ್ನಡ ಮತ್ತು ಸಂಸ್ಕೃತಿ ಅಲ್ಲ, ಅಸಂಸ್ಕೃತಿ ಸಚಿವರು ಅಂತ ಹೇಳಬೇಕು. ಅವರಿಗೆ ತಾಕತ್ತಿದ್ರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಂಥ ವ್ಯಕ್ತಿಗೆ ಕೆಪಾಲಿ ಹೊಡೆಯುವಂಥ ತಾಕತ್ತಿಲ್ಲದಂಥ ಶಿವರಾಜ್ ತಂಗಡಗಿ ಅವರು ಇವತ್ತು ನರೇಂದ್ರ ಮೋದಿಗೆ ಮೋದಿ ಮೋದಿಯನ್ನು ಹೇಳುವಂಥ ಯುವಕರಿಗೆ ಕೆಪಾಲಿ ಹೊಡೀರಿ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ ಸಂಸ್ಕೃತಿಯನ್ನು ಇಲ್ಲಿ ತೋರಿಸ್ತಿದೆ. ಇವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಲಿಕ್ಕೆ ನಾಲಾಯಕು. ಇಡೀ ಪ್ರಪಂಚದಲ್ಲಿ ಯುವಕರನ್ನು ಹೆಚ್ಚು ಹೊಂದಿರತಕ್ಕಂಥ ದೇಶ ಅಂದರೆ ಅದು ಭಾರತ. ಆ ಯುವಕರಿಗೆ ಕೆಪಾಲಿ ಹೊಡೀರಿ ಅಂತೇಳಿ ಯುವಕರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸಂಸ್ಕೃತಿಯನ್ನು ತೋರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಮೋದಿ ಮೋದಿ ಅಂತ ನಾವು ಇವತ್ತೇನು ಘೋಷಣೆ ಕೂಗ್ತಿದ್ವಿ, ಏನು ಶಿವರಾಜ್ ತಂಗಡಗಿ ಅವರಿಗೆ ತಾಕತ್ತಿದ್ರೆ ಬಂದು ಇವತ್ತು ಯುವಕರಿಗೆ ಕೆಪಾಲಿ ಹೊಡೀಲಿ, ನಾವು ಅದಕ್ಕೆ ಯುವ ಮೋರ್ಚಾದಿಂದ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ತಯಾರಿದ್ದೇವೆ. ಅದೇ ರೀತಿಯಲ್ಲಿ ಇನ್ನು ಮುಂದೆ ಯುವ ಮೋರ್ಚಾದ ಹಾಗೂ ಯುವಕರ ಬಗ್ಗೆ ಈ ಕಾಂಗ್ರೆಸ್ನ ಸಚಿವರುಗಳು ನಾಲಿಗೆ ಹರಿಬಿಟ್ಟಲ್ಲಿ ಅವರಿಗೆ ದಾರಿಯಲ್ಲಿ ಹೋದಂಥ ಎಲ್ಲ ರಾಜ್ಯದಾದ್ಯಂತ ಎಲ್ಲ ಕಡೆಯಲ್ಲೂ ಸಹ ಯುವ ಮೋರ್ಚಾ ಕಾರ್ಯಕರ್ತರು ಅವರಿಗೆ ಗೆರವು ಹಾಕುವಂತ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ನಾವು ಯುವ ಮೋರ್ಚಾದಿಂದ ಇವತ್ತು ಕರೆ ಕೊಡ್ತಾ ಇದ್ವಿ.
ಅದೇ ರೀತಿಯಲ್ಲಿ ಯುವಕರ, ಭಾರತ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ಯುವಕರು ಇವತ್ತು ಮೋದಿ ಮೋದಿ ಅಂತ ಎಲ್ಲಿ ಹೋದಲ್ಲೂ ಸಹ ಮೋದಿ ಮೋದಿ ಅಂತ ಘೋಷಣೆ ಕೂಗ್ತಾರೆ. ಅದೇ ರೀತಿಯಲ್ಲಿ ಪ್ರಪಂಚದಾದ್ಯಂತ ಎಲ್ಲಿ ಹೋದರೂ ಸಹ ಮೋದಿ ಮೋದಿ ಅಂತ ಘೋಷಣೆ ಕೂಗ್ತಾರೆ. ಅದನ್ನ ಸಹಿಸಲಾಗದೆ ಕಾಂಗ್ರೆಸ್ನ ನಾಲಾಯಕ್ ಸಚಿವನು ಇವತ್ತು ಯುವಕರಿಗೆ ಕೆಪಾಲಿ ಹೊಡೀರಿ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಯುವ ಮೋರ್ಚಾದಿಂದ ಪ್ರತಿಭಟನೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಕಾಂಗ್ರೆಸ್ ಸಚಿವರಿಗೆ ಘೇರಾವ್ ಹಾಕುವ ಮುಖಾಂತರ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಪ್ರತಿಭಟನೆಯಲ್ಲಿ ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ, ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಜೇನಿ, ಅರುಣ್ ಕುಮಾರ್, ಉಪಾಧ್ಯಕ್ಷರಾದ ಜಗದೀಶ್, ಮನು ಮಂಜುನಾಥ್, ನಗರಾಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ, ಎಸ್ಸಿ ಘಟಕದ ಅಧ್ಯಕ್ಷ ಪಿಎಂ ರವಿ, ನಗರಸಭಾ ಸದಸ್ಯರು ಸೇರಿದಂತೆ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ. ರಾಜ್ಯದಲ್ಲಿ ಪೂರ್ತಿ ಕಾನೂನು ಸುವ್ಯವಸ್ಥೆ, ಸರ್ಕಾರ, ಸಚಿವರು ಅವರ ಎಲ್ಲವನ್ನ ಮರೆತು ಅವ್ರು ಏನ್ ಮಾತಾಡಬೇಕು, ಏನ್ ವಿಚಾರ ಅಂತಲೇ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತೊಂದು ರಾಷ್ಟ್ರದ ಪ್ರಧಾನಿಗಳು, ಇಡೀ ವಿಶ್ವವೇ ಅವರನ್ನ ನಾಯಕರು ಅಂತೇಳಿ ಒಪ್ಕೊಂಡು ಅವರ ಯೋಚನೆಗಳು, ಅವರ ಯೋಜನೆಗಳಿಗೆ ಗೌರವ ಕೊಡ್ತಾ ಇರುವಾಗ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಹರ್ ಹರ್ ಮೋದಿ! ಹರ್ ಹರ್, ಹರ್ ಹರ್ ಮೋದಿ! ಹರ್ ಹರ್ ಮೋದಿ! ಹರ್ ಹರ್ ಮೋದಿ!
ಕಾಂಗ್ರೆಸ್ ಸಚಿವನಿಗೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ, ನರೇಂದ್ರ ಮೋದಿ.